ಬೀರೇಶ್ವರನ ನಾಮಸ್ಮರಣೆಯಿಂದ ಮೋಕ್ಷ ಹೊಂದಲು ಸಾಧ್ಯ ನಿರಂಜನಾನಂದಪುರಿ ಸ್ವಾಮಿಗಳು. ಪ್ರತಿಯೊಬ್ಬರು ಜೀವನ ರಕ್ಷಣೆ ಮಾಡುವುದು ಒಂದು ಸಮಾಜವಾಗಲಿ ದುಡ್ಡಾಗಲಿ ಅಲ್ಲ, ಆ ಪರಮಾತ್ಮನ ಸಾಕ್ಷಾತ್ಕಾರ ಸ್ವರೂಪಿ ಯಾರಿವಂತರು ಶ್ರೀ ಬೀರೇಶ್ವರನು ನಾಮಸ್ಮರಣೆಯಿಂದ ಮಾತ್ರ ನಾವು ಮೋಕ್ಷ ಹೊಂದಲು ಸಾಧ್ಯ ಎಂದರು. ಕಾಗಿನೆಲೆ ಗುರುಪೀಠದ ಶ್ರೀ ನಿರಂಜನಾನಂದಪುರಿ ಮಹಾಸ್ವಾಮಿಗಳು ಹೇಳಿದರು. ಅವರು ಪಟ್ಟಣದ ಮ್ಯಾಗೇರಿ ಓಣಿಯಲ್ಲಿ ಶ್ರೀ ಬೀರೇಶ್ವರ ದೇವಸ್ಥಾನದ ಹನ್ನೊಂದನೇ ವರ್ಷದ ಕಾರ್ತಿಕೋತ್ಸವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಪಿಎಸ್ಐ ನಾಗರಾಜ ಗಡದವರು ಮಾತನಾಡಿ, ಎಲ್ಲ ಹಾಲುಮತ ಸಮಾಜದ ಯುವಕರು ಉತ್ತಮ ವಿದ್ಯಾಭ್ಯಾಸ ಮಾಡಿ ಒಳ್ಳೆಯ ಹೆಸರು ಮತ್ತು ಹುದ್ದೆಗಳನ್ನು ಅಲಂಕರಿಸಿ ಅದಕ್ಕೆ ನನ್ನಿಂದ ಆಗುವ ಸಹಕಾರವನ್ನ ನೀಡುತ್ತೇನೆ ಎಂದರು. ಹುಲ್ಲೂರಿನ ಅಮೋಘ ಸಿದ್ದಯ್ಯ ಸ್ವಾಮೀಜಿಗಳು, ಮಾಜಿ ಶಾಸಕರಾದ ರಾಮಕೃಷ್ಣ ದೊಡ್ಮನಿ, ರಾಮಣ್ಣ ಲಮಾಣಿ, ರಮೇಶ ಹಾರೋಗೇರಿ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಹಾಲು ಮತ ಸಮಾಜದ ಹಿರಿಯ ಮುಖಂಡರು, ಯುವಕರು, ಮಹಿಳೆಯರು, ಮುದ್ದು ಮಕ್ಕಳು ಪಾಲ್ಗೊಂಡಿದ್ದರು. ಇದೇ ಸಮಯದಲ್ಲಿ ನಿರಂಜನಾನಂದಪುರಿ ಮಹಾಸ್ವಾಮಿಗಳಿಗೆ ತುಲಾಭಾರ ನಡೆಯಿತು. ನಂತರ ಕರ್ನಾಟಕ ಮೆಲೋಡೀಸ್ ಅವರಿಂದ ರಸಮಂಜರಿ ಮತ್ತು ಡೊಳ್ಳಿನ ಪದಗಳು ನಡೆದವು. Veeranna Hadpad, N K S T V four news, Lakshmeshwar.
ನಮ್ಮ ರಕ್ಷಣೆ ಮಾಡುವಂತದ್ದು ಯಾವುದು ಅಂತಂದ್ರೆ ಭಜಗೋವಿಂದ ಭಗವಂತ ಬೀರೇಶ್ವರ ಮಾತ್ರ, ಅವನ ನಾಮಸ್ಮರಣೆ ಮಾತ್ರ ನಮ್ಮನ್ನ ರಕ್ಷಣೆ ಮಾಡುವಂಥದ್ದು. ನಹಿ ನಹಿ ರಕ್ಷತಿ ದುಃಖ ಅಂತಂದ್ರೆ ನಮ್ಮನ್ನ ರಕ್ಷಣೆ ಮಾಡುವಂಥದ್ದು ಸಮಾಜ ಆಗ್ಲಿ, ದುಡ್ಡಾಗ್ಲಿ, ವ್ಯಾಕರಣ ಆಗ್ಲಿ, ಯಾವುದು ರಕ್ಷಣೆ ಮಾಡೋದಿಲ್ಲ. ನಾವು ನಮ್ಮನ್ನ ರಕ್ಷಣೆ ಮಾಡುವಂಥದ್ದು ಏನಂತಂದ್ರೆ ನಾವು ಭಗವಂತನ ಸ್ಮರಣೆಯಲ್ಲಿರಬೇಕು, ಭಗವಂತನ ಕಡೆ ಮುಖ ಮಾಡಬೇಕು. ಭಗವಂತನ ನಾಮಸ್ಮರಣೆಯಲ್ಲಿ ಮಾತ್ರ ನಾವು ಮೋಕ್ಷವನ್ನ ಪಡ್ಕಂಡ್ಲಿಕ್ಕೆ ಸಾಧ್ಯತೆ ಆಗುತ್ತೆ, ಭಗವ ಭಗವಂತನ ಪಾದ ಸೇರ್ಲಿಕ್ಕೆ ಅವಕಾಶಗಳು ಸಿಗುತ್ತೆ ಅನ್ನುವಂಥದ್ದು. ಹಾಗೆ ಒಬ್ಬ ಯಾವನ ಒಬ್ಬ ಆ ಒಬ್ಬ ಮನುಷ್ಯ, ನನ್ನ ತಂದೆ ಹೆಸರು ಬಾಯಲ್ಲಿ ಶಿವನ ಹೆಸರು ಬರ್ತಾ ಇಲ್ಲ, ಹರಿಯ ಹೆಸರು ಬರ್ತಾ ಇಲ್ಲ ಅನ್ನೋ ಸಾಯುವಂತ ಸಂದರ್ಭದಲ್ಲಿ ನಮ್ಮ ಅಪ್ಪನ ಬಾಯಲ್ಲಿ ಭಗವಂತನ ಹೆಸರು ಬರಿಬೇಕಂತಂದೇಳಿ ಒಂದು ಪುಸ್ತಕವನ್ನ ಹಿಂಗೆ ಹರಿತಿರ್ತಾನೆ. ಕನಿಷ್ಠ ಪಕ್ಷ ನನ್ನೇ ಮಗ ನೀ ಆ ಪುಸ್ತಕ ಯಾಕೆ ಹರಿತೀಯ ಅನ್ನುವಂತಹ, ಹರಿಬೇಡ ಅನ್ನುವಂಥದ್ದು ಬಾ ಅನ್ನುವಂಥ ಈ ವಿಚಾರದಲ್ಲಿ ಆ ಭಗವಂತನ ಹರಿ ಹೆಸರು ಬರ್ಲಿ ಅಂತಂದೇಳಿ ಅವ್ರ ಅಪ್ಪನ ಮುಂದೆ ಆ ಪುಸ್ತಕನ ಹರಿತಿರ್ತಾನೆ. ಕೊನೆಗೂ ಅವನು ಹೇಳ್ತಾನೆ, ಆ ಪುಸ್ತಕನ ಯಾಕೆ ಕೀಳ್ತೀಯಲ್ಲೇ ಅಂತ. ಆ ಪುಸ್ತಕನ ಕೀಳ್ ಕಿತ್ತಾಕಬೇಡ, ಕೊನೆಗೂ ಅವ್ನ್ ಅವನ ಬಾಯಿ ಹರಿಬೇಡ ಅಂತ ಬರೋದಿಲ್ಲ, ಆ ಪುಸ್ತಕನ ಕಿತ್ತ ಹಾಕಬೇಡ. ಹಾಗಾಗಿ ನಮ್ಮ ಪೂರ್ವ ಜನ್ಮದ ಸುಕೃತದಿಂದ ನಾವು ಆ ಭಗವಂತನ ಕಡೆ ಮುಖ ಮಾಡಬೇಕು. ಭಗವಂತ ಭಗವಂತನ ಕಡೆ ನಾವು ಒಂದ್ ಹೆಜ್ಜೆ ಹೋದ್ರೆ ಭಗವಂತ ನಮ್ ಕಡೆ ಮೂರ್ ಹೆಜ್ಜೆ ಬರ್ತಾನಂತೆ. ಅದೇ ಭಗವಂತನಿಂದ ನಾವು ಒಂದ್ ಹೆಜ್ಜೆ ಹಿಂದೆ ಬಂದ್ರೆ ಭಗವಂತ ನಮ್ಮಿಂದ ಮೂರ್ ಹೆಜ್ಜೆ ಹಿಂದೆ ಹೋಗ್ತಾನೆ ಅನ್ನುವಂಥದ್ದು.
ನನಗೆ ಗೊತ್ತಾ ದುಡ್ಡಿನ ಬೆಲೆ ಏನು, ಅಲ್ಲಿ ಕಷ್ಟಪಡುವಂತದ್ದು ಏನು ಅಂತಂದೇಳಿ. ಅದಕ್ಕೆ ನಿಮಗೂ ಅಂತ ಆಸೆ ಇತ್ತು, ನನ್ನ ಮಗ ಒಬ್ಬ ಗೌರ್ಮೆಂಟ್ ಆಫೀಸರ್ ಆಗ್ಬೇಕು ಆಸೆ ಇದ್ದಾಗ ನಾನು ಭೇಟಿ ಮಾಡಿಸಿ ಭೇಟಿ ಮಾಡಿಸಿ ಅವ್ನು ಉಚಿತವಾಗಿ ಕೊಡುವಂತ ಎಲ್ಲಾ ವಿದ್ಯೆಗಳನ್ನ ಕೊಡಿಸ್ತೇನೆ.
ಅದಕ್ಕಾಗಿ ಶಿಕ್ಷಣಕ್ಕೆ ಬಹಳ ನಾವು ಎಸ್ಪೆಷಲ್ ನಾನು ಬಹಳ ಪ್ರಾಶಸ್ತ್ಯವನ್ನು ಕೊಡ್ತೀನಿ. ಅದಕ್ಕೆ ನೀವು ಕೊಡಬೇಕು ಅಂತ ಹೇಳಿ ಈ ಒಂದು ವೇದಿಕೆಗೆ ನನ್ನನ್ನ ಬರ ಮಾಡಿದ್ದಕ್ಕೆ ನಮ್ಮ ಇಡೀ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆ ವತಿಯಿಂದ ಹಾಗೂ ನಮ್ಮ ಸಿ ಪಿ I ಸಾಹೇಬರ ವತಿಯಿಂದ ನಿಮಗೆಲ್ಲ ಅನಂತ ಅನಂತ ಧನ್ಯವಾದ ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ.